अंधेरा छटेगा, सूरज निकलेगा, कमल खिलेगा।
Vajpayee ಅವರು ಲಾಲ್ ಕಿಲ್ಲಾದ ಮುಂದೆ ಕೆಂಪು ಕೋಟೆ ಮೇಲೆ ನಿಂತು ಭಾಷಣ ಮಾಡುವುದು ಯಾವಾಗ ನೋಡ್ಬೇಕು ನಾವು?
ಹ್ಮ್.
ಈಗ ನೋಡಾಕ್ತೀವಲ್ಲ, ಸಾರ್ಥಕ ಮಾಡಿದ್ದು ಅಂತೇಳಿ ಮೂರು ಮೂರು ದಿವಸ ಗ್ರೌಂಡಿನೊಳಗೆ ವಸ್ತಿ ಹೋಗ್ತಿದ್ವಿ, ಮನೆಗೆ ಬರ್ತಿದ್ದಿಲ್ಲ.
ಹಾ ಹಾ ಹಾ. ಹ್ಮ್ ಹ್ಮ್
ಜನಸಂಘ ಹೋಗಿ ಜನತಾ ಜನತಾ ಪಕ್ಷ ಅಥವಾ ಭಾರತೀಯ ಜನತಾ ಪಕ್ಷ, ಅವಾಗ ಅದ್ರ ಜವಾಬ್ದಾರಿ ವಾರ್ಡ್ ಅಧ್ಯಕ್ಷ ಹಿಡ್ಕೊಂಡು, ಬೂತ್ ಪ್ರಮುಖ ಹಿಡ್ಕೊಂಡು ಎಲ್ಲ ಜವಾಬ್ದಾರಿ ನಿಭಾಯಿಸ್ಕೊಂಡು, ಅದರೊಳಗೆ ನಾನು ಪ್ರಧಾನ ಕಾರ್ಯದರ್ಶಿ.
ಹ್ಮ್ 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 ಹ್ಮ್.
ಮೂರು ಮೂರು ನಾಲ್ಕು ಮಂದಿ ಅಧ್ಯಕ್ಷರು ತಗೊಂಡು ಎಂಬತ್ತೈದು ತೊಂಬತ್ತು ಹಿಂಗೆ ಮೂರು ಮಂದಿ ಅಧ್ಯಕ್ಷರ ಪೀರಿಯಡ್ನೊಳಗೆ ನಾ ಕಾಯಂ ಪ್ರಧಾನ ಕಾರ್ಯದರ್ಶಿ.
ಎಷ್ಟನೇ ಇಸ್ವಿದಾಗ್ರಿ ಇದು? ಹಾ.
ಜನ್ ಬಿ ಜೆ ಪಿ ಜವಾಬ್ದಾರಿ ಬಿ ಜೆ ಪಿ ಜವಾಬ್ದಾರಿ ಒಳಗೆ ಆ ಟೈಮ್ದೊಳಗೆ ಈ ಡಿಕ್ಲೇರ್ ಆತಲ್ಲ ಇಲೆಕ್ಷನ್,
ಹ್ಮ್
ಬಿ ಜೆ ಪಿ ಇದನ್ನು ಕೋಡ್ ಆಫ್ ಕಂಡಕ್ಟ್, ಪಾರ್ಟಿದು ಹೆಸರು ಸಿಂಬಲ್ ಏನು ಬಳಸುವಂಗಿಲ್ಲ ಅಲ್ಲಿ, ಅದ್ರ ಮೇಲೆ ಚಾರ್ಜ್ ಮಾಡ್ತಿದ್ರು ಕನ್ ಕ್ಯಾಂಡಿಡೇಟ್ ಮೇಲೆ.
ಹ್ಮ್ ಹ್ಮ್ ಹ್ಮ್
ಅದಕ್ಕೇನೈತಿ, ಭಾರತೀಯ ಜನತಾ ಪಾರ್ಟಿ ಕರ್ನಾಟಕ ಅಂದರೆ ಆ ಖರ್ಚು ಪೆಂಡಾಲದ್ದು ಅಲ್ಲಿ ಬೀಳಬೇಕು, ಹಂಗಿತ್ತು ಅವಾಗ.
ಹ್ಮ್ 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 ಹ್ಮ್
ಅದಕ್ಕೆ ಸಿಂಪಲ್ದಾಗ ನಾವು ಮಾಡ್ತಿದ್ವಿ.
ಹ್ಮ್.
ಮುಂದೆ Vajpayee ಅವರು ಬಂದರು. Vajpayee ಅವರು ಬಂದಾಗ ಅವರು ಕೆಂಪು ಕೋಟೆ ಗೋಡಿ ಮುಂದೆ ನಿಂತು ಭಾಷಣ ಮಾಡಬೇಕು ನಮ್ದು ಉದ್ದೇಶ.
ಹಾ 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 ಹಾ.
Vajpayee ಅವರು ಆ Vajpayee ಅವರು ಭಾಷಣ ಮಾಡ್ಬೇಕಾದ್ರೆ ಕೆಂಪು ಕೋಟೆ ಬರ್ಸ್ಬೇಕಲ್ಲ, ಒಬ್ಬ ಪೆಂಟ್ರಿ ಹಿಡಿದು ಹದಿನೈದು ದಿವಸ ಗಂಟ್ಲೆ ಲಾಲ್ ಕಿಲ್ಲಾ ಕಟೌಟ್ ಬರ್ಸಿದ್ವಿ ಆ ಸ್ಟೇಜ್ ಸ್ಟೇಜ್ ಒಳಗೆ ಸ್ಟೇಜ್ ಒಳಗೆ ಲಾಲ್ ಕಿಲ್ಲಾ Vajpayee ಅವರು ಬಂದ್ರು ಅವತ್ತು ಮುಂಜಾನೆ.
ಸ್ಟೇಜ್. ಹಾ. ಎಷ್ಟನೇ ಇಸ್ವಿದಾಗ ಬಂದ್ರು ಅವ್ರು?
ಇದು ಸಾಧಾರಣ ಏಯ್ಟಿ Vajpayee ಅವರು ಬರ್ ಪ್ರಧಾನಮಂತ್ರಿ ಆಗಿದ್ದು ಯಾವಾಗ ಅದು ಇನ್ನೂ ಆಗೋಕ್ಕಿಂತ ಮುಂಚೆ ಅದು. ನಾವು ಅವ್ರು ಮುಂಜಾನೆ ಇತ್ತು ಕಾರ್ಯಕ್ರಮ ಹತ್ತು ಗಂಟೆಗೆ.
ಹಾ ಹಾ. ಹ್ಮ್
ಸ್ಟೇಜ್ ಏರಾಕತ್ರು, ನಾವು ಸ್ಟೇಜ್ ಹಾಕಿದ್ದೀವಿ, ಸ್ಟೇಜಿನ ಸಮೀಪ ಇವ್ರು ಇರಬೇಕು ಅಂಥೇಳಿ ಬಿಜಾಪುರ ಎಸ್ ಪಿ ಅವರು, ಅವಾಗ ಬಿಜಾಪುರ ಜಿಲ್ಲಾ ಇತ್ತಲ್ಲ, ನಮಗೆ ಪರ್ಮಿಷನ್ ಕೊಟ್ಟಿದ್ರು.
ಹ್ಮ್ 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 ಹ್ಮ್.
Vajpayee ಅವ್ರು ಹತ್ತಾಕತ್ರು. ಅಷ್ಟೊಂದು ಕೂಡ ಹಿಂಗೆ ನೋಡಿದ್ರು, ಓ ಮೈ ಅಭಿ ಲಾಲ್ ಕಿಲ್ಲಾ ಪರ್ ಭಾಷಣ ದೇನಾ ಅಚ್ಚಾ ಹೈ, ಠೀಕ್ ಹೈ ಠೀಕ್ ಹೈ ಅಂತ ಹಿಂಗೆಲ್ಲ ಸ್ಟೇಜ್ ನೋಡಿದರು, ಭಾಷಣ ಮಾಡೋಕ್ಕೆ ಚಾಲೂ ಮಾಡಿದರು.
ಹಾ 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 ಹಾ.
ಅವ್ರ ಹಿಂದೆ ಆನ್ ಲುಕ್ಕರ್ ಇಂಡಿಯಾ ಟುಡೇ ಮ್ಯಾಗ್ಝಿನ್ದವ್ರು ಬಂದಿದ್ದರು, ಅವ್ರು ವ್ಯಾನ್ ತಗೊಂಡು ಕವರ್ ನ್ಯೂಸ್ ಕವರ್ ಮಾಡೋಕೆ.
ಅವರು ಹ್ಮ್. ಹಾ ಹಾ. ನ್ಯೂಸ್ ಕವರ್ ಮಾಡಕ್.
ಅವ್ರು ಅಂದರು, ಅಭಿ ಅಭಿ ಸೆ ಅಭಿ ಇಸ್ಕಾ ಏಕ್ ಫೋಟೋ ಖೀಚ್ ಕೆ ಹಮ್ಕೋ ಪ್ರಿಂಟ್ ದೇನಾ ಚಾಹಿಯೆ ಅಂತ.
ಹಾ ಹಾ ಹಾ.
ಹಿಂಗೆ ಹೆಂಗೆ ಆಕೈತಿ, ಇಲ್ಲಿ ಏನು ನ್ಯಾಯ ಇಲ್ಲ ಅಂತೆಲ್ಲ.
ಹಾ, ಏನೂ ಇಲ್ಲಲ್ಲ ಅವಾಗ.
ಇಲ್ಲ ನಮಗೆ ಒಟ್ಟು ಕೊಡಿಸ್ರಿ ಅದು ಅಂತಂದರು.
ಹ್ಮ್
Vajpayee ಅವರು ಲಾಲ್ ಕಿಲ್ಲಾದ ಮುಂದೆ ಕೆಂಪು ಕೋಟೆ ಮೇಲೆ ನಿಂತು ಭಾಷಣ ಮಾಡುವುದು ಯಾವಾಗ ನೋಡ್ಬೇಕು ನಾವು?
ಹ್ಮ್.
ಈಗ ನೋಡಾಕ್ತೀವಲ್ಲ.
ಹಾ ಹಾ ಹಾ.
ಅವಾಗ ಒಂದು ಉದ್ದೇಶ ಇತ್ತು.
ಹ್ಮ್.
ಮೂರು ನಾಲ್ಕು ದಿವಸ ಅಲ್ಲೇ ಗ್ರೌಂಡ್ನಾಗ ವಸ್ತಿ ಹೋಗಿದ್ದಿದ್ದೆವು.
ಅದು Vajpayee ಅವರು ಅದು ನೋಡಿ ಎಷ್ಟು ಖುಷಿ ಪಟ್ರಲ್ಲ, ಅದು
ಖುಷಿ
ಹ್ಮ್
ಯಾವ ಥರ ನಿಮಗೆ ಫೀಲ್ ಆಗಿತ್ತು?
ಹೇಳಿದ್ನಲ್ಲ, ನಮ್ಗೆ ಸಾರ್ಥಕತ್ವ ಮಾಡಿದ್ದು ಅಂತೇಳಿ. ಮೂರು ಮೂರು ದಿವಸ ಗ್ರೌಂಡಿನೊಳಗೆ ವಸ್ತಿ ಹೋಗಿದ್ದಿದ್ದೀವಿ ನಾವು, ಮನೆಗೆ ಬರ್ತಿದ್ದಿಲ್ಲ.
ಹ್ಮ್ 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 ಹ್ಮ್
ಅವಾಗ ಹ್ಯಾಂಡ್ ಮೇಡ್, ಅವಾಗ ಡಿಜಿಟಲು ಈ ರೀತಿ ಇದ್ದಿದ್ದಿಲ್ಲ. ಅದನ್ನು ಕೊಡ ಅಂದ್ಕೂಡಲೇ ಒಬ್ಬ ಫೋಟೋ ಹೊಡ್ಯಾಕತ್ತಿದ್ದ ಬಾಗಲಕೋಟೆ ಅವ್ನು.
ಹ್ಮ್
ಇಲ್ಲ, ಅದು ಎಷ್ಟು ಫೋಟೋ ಹೊಡೆದೀನಿ, ಅದನ್ನು ರೀಲ್ ಕೊಟ್ಟು ಬಿಡೋರಿಗೆ, ನಾವು ಪ್ರಿಂಟ್ ಮಾಡ್ಕೋತೀವಿ ಅಂದ್ರು ಅವ್ರು ಆನ್ ಲೋಕಲ್ದವರು.
ಹ್ಮ್ ಹ್ಮ್ ಓಕೆ ಓಕೆ ಹಾಂ ಹಾಂ
ಏನಂದ್ರು, ಏ ನಾನು ಇವತ್ತರ ಹಾಕೀನಿ ರೀ ರೀಲು, ಆರು ಆರುನೂರ ಇಪ್ಪತ್ತು ಕೊಟ್ಟು ಕೋನಿಕಾ ರೀಲು, ನೀ ಏಟ್ ಯಾಕೆ ಅವ್ರಿಗೆ ಪಟ ಪಟ ಹೊಡೆದು ಕೊಟ್ಟು ಬಿಡೋದು.
ಹಾಂ ಹಾಂ
ರಾಜ್ ಫೋಟೋ ಸ್ಟುಡಿಯೋನ ಹೊಡ್ಯಾಕ್ತಿದ್ದ, ಅದು ಇಸ್ಕೊಂಡು ವಾಪಸ್ ರೀಲ್ ಸುತ್ತಿ ಅವ್ರ ಕೈ ಕೊಟ್ಟು, ಅದು ಆರ್ಗನೈಸರ್ ಪೇಪರ್ನೊಳಗೆ ಮುಖಪುಟ ಆತದು, ಮುಖಪುಟ ಆತು.
ಹಾಂ ಹ್ಮ್ ಸರಿ ಹಾಂ ಹಾಂ ಬಂತು. ಓಹೋ.
ಮತ್ತು ಅವಾಗ ಪ್ರಾಂತದಿಂದ ಚಾಲೆಂಜ್ ಮಾಡಿದ್ರು.
ಹ್ಮ್
ಸ್ಟೇಜ್ ಯಾರ್ದು ಮೂರು ಕಡೆ ಇತ್ತು ಕರ್ನಾಟಕ ಪ್ರಾಂತ್ನ್ಯಾಗ, ಯಾರ್ದು ಫಸ್ಟು ಇದು ಆಕ್ಕೈತಿ ಅವ್ರಿಗೆ ನಾವು ಬಹುಮಾನ ಘೋಷಣೆ ಮಾಡ್ತೀವಿ ಅಂತೇಳಿ.
ಹ್ಮ್ ಕಾರ ಹಾಂ ಹಾಂ ಹ್ಮ್ ವಾ ಹ್ಮ್
ಬಾಗಲಕೋಟೆದ ಫಸ್ಟ್ ಬಂತು ಅದ್ರೊಳಗೆ.
ಹ್ಮ್ ಹ್ಮ್
ಯಾಕಂದ್ರೆ ಇಲ್ಲಿ ಇರ್ಬೇಕು
ಆ ಕಾರ್ಯಕ್ರಮದಲ್ಲಿ ಸ್ಟೇಜ್ ಬಗ್ಗೆ ಏನಾದ್ರು ಮಾತಾಡಿದ್ರ?
ಮಾತಾಡಿದ್ರು ಅವರು. ನಾನು ಲಾಲ್ ಕಿಲ್ಲಾದ ಮುಂದೆ ಭಾಷಣ ಮಾಡೋದು ಇಲ್ಲಿ ಬಾಗಲಕೋಟೆ ಒಳಗೆ ನಂದು ಯಾವಾಗ ಕಾರ್ಯಕರ್ತರ ಆಸೆ ಈಡೇರ್ಬೇಕು ಅದನ್ನು ಅಂತಂದ್ರು ಅವರು.
ಹಾಂ ಹಾಂ ಹಾಂ
ಪತ್ರಿಕೆ ಅದು ಪಾಂಚಜನ್ಯ ಹಿಂದಿ ಪತ್ ದಿಲ್ಲಿಯಿಂದ.
ಹ್ಮ್
ಆ ಪತ್ರಿಕೆ ಒಳಗೆ ಇದು ಫೋಟೋ ಪ್ರಿಂಟ್ ಆತ
ಮುಖಪುಟ ಆತು.
ಹ್ಮ್ ಹ್ಮ್ ಹ್ಮ್
ಸಂಘಟನೆಯಿಂದ.
ಇದು ಇಲೆಕ್ಷನ್ ಪೀರಿಯಡ್ನ್ಯಾಗ ಬಂದಿದ್ದು.
Vajpayee ಅವರು.
ಹಾಂ, ಅದಕ್ಕಿಂತ ಮೊದಲಿದು ಮೂವತ್ತು ಮೂರು ಬೇರೆ ಬಂದರು ಅವರು.
ಹ್ಮ್ ಹ್ಮ್
ಒಂದು ದಿವಸ ಅಂಕರ ಬಾಗಲಕೋಟೆ ರೂಟ್ ಮಾರ್ಚ್ ಇದ್ದಾಗ ಹನ್ನೆರಡು ಗಂಟೆಗೆ ಅವ್ರ ಕಾರ್ಯಕ್ರಮ ಆರ್ಟ್ಸ್ ಕಾಲೇಜ್ ಗ್ರೌಂಡ್ನ್ಯಾಗ.
ಹ್ಮ್ ಹಾಂ ಹಾಂ
ಅದಾಗ ಸೂರಾಮಣ್ಣವರು ಬೌದ್ಧಿಕ ಅವಾಗ ಸೂರಾಮಣ್ಣವರು ಅಲ್ಲೇ ಗ್ರೌಂಡ್ ಮೇಲೆ ಬಂದರು.
ಹಾಂ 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 ಹಾಂ
ನೀವು ಎಲ್ಲರೂ ಇಲ್ಲಿ ಸ್ಟೇಜ್ ಹಾಕಾಕತ್ತೀರಿ, ಗುದ್ದಾಡಕತ್ತೀರಿ, ಮತ್ತು ಮಧ್ಯಾಹ್ನದಾಗ ರೂಟ್ ಮಾರ್ಚರ ಆಕೈತೆ ಇಲ್ಲ ಅಂದ್ರು.
ಹ್ಮ್ ಹಾಂ ರೀ.
ಸರ್ ಆಕೈತಿ ರೀ, ರೂಟ್ ಮಾರ್ಚ್ನೂ ಆಕೈತಿ, Vajpayee ಅವ್ರ ಕಾರ್ಯಕ್ರಮನೂ ಆಕೈತಿ ರೀ ಅಂತಂದು ನೀವು.
ಹಾಂ ರೀ.
ಅವ್ರು ಗಾಬರಿ ಆದರು.
ಹ್ಮ್ ಹ್ಮ್
ಇಟ್ಟೆಲ್ಲ ಗುದ್ದಾಡಕತ್ತೀರಿ ನೀವು, ತಯಾರಾಗಿ ಗಣೇಶ ಹಾಕೊಂಡು ರೂಟ್ ಮಾರ್ಚ್ ಯಾವಾಗ ಮಾಡೋರು ಅಂತಂದ್ರು. ಇಲ್ಲ, ಅದನ್ನು ಆಕೈತಿ ರೀ. Vajpayee ಅವ್ರ ಕಾರ್ಯಕ್ರಮ ಮುಂದೆ ಒಂದೂವರೆ ಗಂಟೆಗೆ ಮುಗಿಸೋದ್ರೆ ಎರಡೂವರೆ ಗಂಟೆಗೆ ಎಲ್ಲರೂ ಗಣೇಶ ಹಾಕೊಂಡು ನಾಲ್ಕು ಜಿಂದೊಳಗೆ ಸಮ ಹ್ಞೂ ಪಥಸಂಚಲನ ಸ್ಟಾರ್ಟು.
ಹ್ಮ್ ಮತ್ತು ಪಥಸಂಚಲನ. Vajpayee ಅವ್ರು ನೀವು ಭಾಷಣ ಸಮೀಪದಿಂದ ನೋಡಿರಿ, ಯಾವ ಥರ ಅವ್ರ ಭಾಷಣ ಹೆಂಗೆ?
ಹಾಂ, ಸೌಮ್ಯವಾಗಿ ಗಹನ ವಿಚಾರ,
ಹಾಂ
ರಾಷ್ಟ್ರೀಯ ವಿಚಾರಗಳು.
ಹಾಂ ಅವ್ರ ಭಾಷಣ.
ಹಾಂ,
ಹ್ಮ್
ಅವರು ಹುಬ್ಬು ಇವು ಬೆಳಗಿದ್ದೀವು, ಬಿಸಿಲಿಗೆ ಕಣ್ಣು ಮುಚ್ತಿದ್ರು ಅವ್ರು.
ಹ್ಮ್ ಹಾಂ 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 ಹಾಂ
Vajpayee ಅವರು ನಾವು ಸಮೀಪ ನೋಡಿದಾಗ ಗೊತ್ತಾಗಿತ್ತದು.
ನೋಡಿದ್ರಿ. ಹ್ಮ್
ಇದನ್ನ ಭಾಳ ಕಣ್ಣು ಮುಚ್ಚಿ ಮಾತಾಡ್ತಿದ್ರು. ಹಿಂಗ್ಯಾಕೆ ಮಾತಾಡ್ತಾರೆ ಕಣ್ಣು ಮುಚ್ಚಿ ಅಂತಿದ್ವಿ ನಾವು.
ಹಾಂ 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 ರಿಫ್ಲೆಕ್ಟ್
ಹುಬ್ಬು ಬೆಳಗಿದ್ವಲ್ಲ, ಇದು ಅವ್ರಿಗೆ
ರಿಫ್ಲೆಕ್ಟ್ ಆಕೈತೆ.
ಆಗ್ತಿತ್ತು.
ರಿಫ್ಲೆಕ್ಟ್ ಆಕಿತ್ತದು.
ಹಾಂ ಎಷ್ಟು ತಾಸು?
ಅದನ್ನ ಒಂದು ತಾಸು.
ಒಂದು ತಾಸು ಮಾತಾಡಿದ್ರೆ? ಒಂದು ತಾಸು.
ಒಂದು ಅದ್ವಾನಿ ಅವ್ರು ಮಾತಾಡಿದ್ರು ಒಂದು ತಾಸು, ಅವ್ರು ಮಾತಾಡಿದ್ರು ಒಂದು ತಾಸು.
ಹಾಂ. ಜನ.
Pin drop silence, pin drop silence.
ಹಾಂ. ಅವ್ರು ಮಾತಾಡಿದ್ದು ಏನಾರು ನೆನಪದವನ್ರಿ ನೀವು? ಇಲ್ಲ. ಸ್ವಲ್ಪ.
ಎಲೆಕ್ಷನ್ ಮಾತು ಮಾತಾಡೋದು ಅವ್ರು.
ಹಾಂ. ನಿಮ್ಗೆ ಅವ್ರು ಬಂದು ಹೋದ್ಮೇಲೆ ನಿಮ್ಗೆ ಯಾವ ಥರ ಅನ್ನಿಸ್ತು ಅವ್ರ ಭಾಷಣ?
ಹಾಂ.
ಅಲ್ಲೇ ಸಮೀಪಿಂದನ ಕೇಳಿದ್ರಿ ನೀವು.
ಅಲ್ಲ, ಮತ್ತೆ ಇಷ್ಟು ಇಂತ ಇಷ್ಟೆಲ್ಲ ಭಾಷಣ ಮಾಡಿ ಇಷ್ಟೆಲ್ಲ ಕೇಳಿದ್ರು ಜನ ನಮಗೆ ಹೋಗುವಾಗ ಹೇಳೋಕಿದ್ರು, ನಿಮ್ಮ ಭಾಷಣ ಕಿಟ್ಟು ಕೇಳಾಕ ಬಂದವ್ರು ಓಟ್ ಆದ್ರೆ ನಿಮ್ಮವ್ರು ಆರಿಸಿ ಬರ್ತಾರೆ, ಓಟ್ ಹಾಕೋದ್ರು ಮಂದಿ ಭಾಷಣ ಕೇಳ್ತೈತೆ ಬರ್ರಿ ಅನ್ನೋರು ಅಡ್ಸಾಡೋದು.
ಹಾಂ ಹಾಂ ಹಾಂ. ನೀವು Vajpayee ಅದು ಭಾಷಣ ಕೇಳಿದ್ರಲ್ಲ, ಭಾಷಣ ಕೇಳಿದ್ರೆ ಸಮೀಪ ನೀವೇ ಇದ್ರಿ, ವೇದಿಕೆಯನ್ನು ನೀವೇ ತಯಾರಿ ಮಾಡಿದ್ರಿ.
ಹ್ಞೂ ಹ್ಞೂ ಮಾಡಿ.
ಅವಾಗ ಆ ದಿವ್ಸ ಅವ್ರು ಹೋದ ಮೇಲೆ ಅವಾಗ ಆ ದಿವ್ಸ ನಿಮ್ಗೆ ಯಾವ ಥರ ಫೀಲ್ ಆಯಿತು? ಬರೀ ಅವ್ರ
ಅಲ್ಲ, ಅವ್ರು ಭಾಷಣ ಮಾಡಿ ಹೋದ ನಂತರ
ಹಾಂ
ಈ ಸಲ ನಮ್ಮದು ಎಂ ಪಿ ಸೀಟು ಗೆಲ್ಲಬಹುದು ಬಾಗಲಕೋಟೆಯಾಗ, ಆರಿಸಿ ಬರ್ಬೋದು ಅಂತೂ ಗೆಸ್ ಮಾಡೋದು ಸ್ವಲ್ಪ.
ಪಾರ್ಟಿ ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ.